ನಮ್ಮ ಕರಾವಳಿಯ ರಕ್ತ ಚರಿತ್ರೆಯ ಇಪ್ಪತ್ತ ಎರಡು ವರ್ಷಗಳಲ್ಲಿ ಎಷ್ಟು ಬಲಿದಾನಗಳನ್ನು ಪಡ್ಕೊಂಡಿದೆ ಅನ್ನೋದನ್ನು ನಾವು ಲೀಸ್ಟಾಗಿ ಹೇಳ್ತೀವಿ. ಸೊ ಅದನ್ನು ಕೇಳಿ ಆಮೇಲಾದರೂ ಗೊತ್ತಾಗುತ್ತೆ ಇಂತಹ ಕುಕೃತ್ಯಗಳಿಗೆ ಬೆಂಬಲ ನೀಡುವವರು ಅಥವಾ ಭಾಗಿಯಾಗುವವರು ಅಥವಾ ದೂರದಿಂದ ನಿಂತು ಚಪ್ಪಾಳೆ ತಟ್ಟುವವರು ಎಲ್ಲವೂ ಇವನ್ನ ನೋಡಲೇಬೇಕು. ಮುಂದೆ ಎನ್ನುವಂತಹ ಒಂದು ಕ್ವಶನ್ ಬರಬಾರ್ದು. ಆದರೆ ಅದು ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ, ನಮ್ಮ ರಾಜಕೀಯ ಕಳಂಕದಲ್ಲಿ ಅದು ಬಂದೇ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಸೊ ಅದರಿಂದಾಗಿ ಯಾವುದಕ್ಕೂ ನಮ್ಮ ಬೆಂಬಲ ಅಂತೂ ಖಂಡಿತ ಇಲ್ಲ. ಮರಳು ಬೇಕು ಅಂತ ಕರೆದು ಅಬ್ದುಲ್ ರೆಹಮಾನ್ ಅವರನ್ನು ಕೂಡ ಹತ್ಯೆ ಮಾಡಲಾಗುತ್ತೆ. ಸೊ ಈ ಎರಡು ಹತ್ಯೆಗಳಲ್ಲಿ ಒಬ್ಬರದೇ ಕೈವಾಡ ಇದೆ ಎನ್ನುವಂತಹ ಒಂದು ವಿಚಾರ ಇವತ್ತು ಸಾಮಾಜಿಕ ಜಾಲತಾಣ ಯಾಕೆ ಹೇಳ್ತಾ ಇದೆ ಅಂದರೆ,
ಬಂಟ್ವಾಳ ತಾಲೂಕಿನ ಕುರಿಯಾಳ ಸಮೀಪದ ಇರಾಕೋಡಿ ಎಂಬಲ್ಲಿ ಇಬ್ಬರು ಮುಸ್ಲಿಂ ಯುವಕರ ಮೇಲೆ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದಾರೆ.
ಕರಾವಳಿಯಲ್ಲಿ ನಡೀತಾ ಇರುವಂತಹ ಕೋಮು ಪ್ರತೀಕಾರಕ್ಕೆ ಸುದೀರ್ಘವಾದಂತಹ ಒಂದು ಇತಿಹಾಸ ಇದೆ. ಅಂದರೆ ಇದು ಇಂದು ನಿನ್ನೆ ಆರಂಭಗೊಂಡಂತಹ ವಿಚಾರ ಖಂಡಿತವಾಗಿಯೂ ಅಲ್ಲ. ಇಪ್ಪತ್ತ ಎರಡು ವರ್ಷಗಳ ಸುದೀರ್ಘವಾದಂತಹ ಇತಿಹಾಸ ನಮ್ಮ ಕರಾವಳಿಯಲ್ಲಿ ನಡೀತಾ ಇರುವಂತಹ ಈ ಒಂದು ಕೋಮು ಪ್ರತೀಕಾರಕ್ಕೆ ಇದೆ ಅಂದರೆ ನೀವು ನಂಬಲೇಬೇಕು. ಈ ಒಂದು ವಿಡಿಯೋ ಇವತ್ತು ಮಾಡ್ತಾ ಇರೋದು ಇಪ್ಪತ್ತ ಎರಡು ವರ್ಷಗಳಲ್ಲಿ ಇಪ್ಪತ್ತ ಐದು ಕೊಲೆಗಳ, ಅಂದರೆ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದಂತಹ ಒಂದು ಆ ಒಂದು ಲೀಸ್ಟನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ. ನೀವು ಈ ಒಂದು ವಿಡಿಯೋವನ್ನು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಮಾತ್ರವಲ್ಲ ಉಪಯುಕ್ತ ಅನಿಸಿದರೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಿನ್ನೆ ದಿನ ಅಬ್ದುಲ್ ರೆಹಮಾನ್ ಎನ್ನುವ ಮುಸ್ಲಿಂ ವ್ಯಕ್ತಿಯ ಹತ್ಯೆ ಆಗುತ್ತೆ, ಬರ್ಬರವಾಗಿ ಹತ್ಯೆ ಆಗುತ್ತೆ. ಆದರೆ ಅದಕ್ಕಿಂತ ಮೊದಲು ಸುಹಾಸ್ ಶೆಟ್ಟಿ ಹತ್ಯೆ ಆಗಿತ್ತು. ಅದು ಅದೇ ರೀತಿಯಲ್ಲಿ ಬರ್ಬರವಾಗಿ ಹತ್ಯೆ ಆಗಿತ್ತು. ಅದಕ್ಕೂ ಮೊದಲು ಇತಿಹಾಸನ ನಾವು ಮತ್ತೆ ಮರುಕಳಿಸ್ತಾ ಹೋದರೆ ಹಲವು ಕೊಲೆಗಳು ಇದರ ಬೆನ್ನ ಹಿಂದೆ ಕಾಣ್ತಾನೆ ಹೋಗುತ್ತೆ, ಒಂದರ ಹಿಂದೆ ಒಂದು ಕೊಲೆಗಳು. ಎಸ್ಪೆಷಲಿ ನಾವು ಹೇಳಬೇಕು ಅಂದರೆ ಲಾಸ್ಟಾಗಿ ನಾವು ನಮ್ಮ ಆ ಒಂದು ಏನು ಜನ್ರೇಷನ್ ಇದೆ ನೋಡೋಕ್ಕೆ ಹೋದಂತಹ ಕೊಲೆಗಳು ಅಂದರೆ ಮೇಜರಾಗಿ ಸುಳ್ಯದ ಮಸೂದ್ ಕೊಲೆ ನಡೆಯುತ್ತೆ. ಮಸೂದ್ ಕೊಲೆ ಅಂದರೆ ಸಣ್ಣ ವಾಗ್ವಾದದಲ್ಲಿ ಆರಂಭಗೊಂಡಂತಹ ಆ ಒಂದು ತರ್ಕ ಏನಿದೆ ಕೊಲೆಯಲ್ಲಿ ಅಂತ್ಯ ಆಗುತ್ತೆ. ಹಲ್ಲೆ ನಡೆದು ಆ ಒಂದು ವ್ಯಕ್ತಿಯನ್ನು ಕೊಲೆ, ಆ ಒಂದು ಯುವಕನನ್ನು ಕೊಲೆ ಮಾಡಲಾಗುತ್ತೆ. ಹದಿನೇಳು ವರ್ಷದ ಯುವಕನಾಗಿದ್ದಂತಹ ಮಸೂದ್. ಸೊ ಆ ಒಂದು ಮಸೂದ್ ಕೊಲೆ ನಡೆದ ನಂತರ ನಂತರ ಬೆಳ್ಳಾರೆಯ ಬೆಳ್ಳಾರೆಯ ಬಜರಂಗ ದಳದ ನಾಯಕನಾದಂತಹ, ಅಂದರೆ ನಾಯಕ ಅಂದರೆ ಆತ ರೌಡಿ ಶೀಟರ್ ಅಲ್ಲ ಅಥವಾ ಏನೂ ಅಲ್ಲ, ಆತ ಬಜರಂಗ ದಳದ ನಾಯಕನಾಗಿದ್ದ. ಆತನನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗುತ್ತೆ. ಪ್ರತೀಕಾರದ ಸೇಡಿನ ಹತ್ಯೆ ಅಂತ ಅದನ್ನು ಬಣ್ಣಿಸಲಾಗುತ್ತೆ. ಸೊ ಆ ಒಂದು ವಿಚಾರವಾಗಿ ಹಲವು ಆರೋಪಿಗಳನ್ನು ಬಂಧಿಸಲಾಗುತ್ತೆ. ಎನ್ I A ತನಿಖೆ ಕೂಡ ನಡೆಯುತ್ತೆ. ನಂತರ ನಡೆಯೋದು ಫಾಜಿಲ್ ಹತ್ಯೆ. ಫಾಜಿಲನ್ನು ಅಮ್ ಆ ಆ ಒಂದು ಫಾಜಿಲನ್ನು ಕೊಂದಂತಹ ಸಿ ಸಿ ಟಿ ವಿ ದೃಶ್ಯಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಲಭ್ಯವಿದೆ. ಎಷ್ಟೊಂದು ಬರ್ಬರವಾಗಿ ಕೊಂದಿದ್ದಾರೆ ಅಂದರೆ ನೋಡೋಕೆ ಸಾಧ್ಯವಿಲ್ಲದಂತಹ ರೀತಿಯಲ್ಲಿ ಆ ಒಂದು ವ್ಯಕ್ತಿಯ ಹತ್ಯೆ ಆಗುತ್ತೆ. ಅದು ಪ್ರತೀಕಾರದ ಹತ್ಯೆ ಅಂತ ಸಾಮಾಜಿಕ ಜಾಲತಾಣದ ಲೇಬಲ್ಗಳಲ್ಲಿ ಹರಿದಾಡುತ್ತೆ. ನಂತರ ನಡೆಯೋದು ಫಾಜಿಲ್ ಹತ್ಯೆಯ ಪ್ರತೀಕಾರ ಎಂಬಂತೆ ಸುಹಾಸ್ ಶೆಟ್ಟಿಯ ಹತ್ಯೆ. ಸುಸಾ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ನಾವು ನೋಡೋದಾದರೆ ಪೊಲೀಸ್ ಕಮಿಷನರ್ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾರೇ ಇರ್ಬೋದು, ಆತನ ಮೇಲೆ ಹಲವು ಪ್ರಕರಣಗಳಿವೆ. ಆತ ಅವರು ರೌಡಿ ಶೀಟರ್. ರೌಡಿ ಶೀಟರ್ ಎಂದ ಮಾತ್ರಕ್ಕೆ ಆತ ಅವರು ಕೆಟ್ಟ ವ್ಯಕ್ತಿ ಅಂತ ಬಣ್ಣಿಸೋಕೆ ಖಂಡಿತ ನಮ್ಮಿಂದ ಸಾಧ್ಯ ಇಲ್ಲ. ಸರ್ಕಾರಗಳು ಓರ್ವ ವ್ಯಕ್ತಿಯನ್ನು ಯಾವಾಗ ರೌಡಿ ಶೀಟರ್ ಮಾಡುತ್ತೆ, ಯಾವಾಗ ರೌಡಿ ಶೀಟರ್ ತೆಗೆದು ಹಾಕುತ್ತೆ ಅಂತ ದೇವನಿಗೆ ಬಲ್ಲ. ಆ ರೀತಿಯಲ್ಲಿ ರೌಡಿ ಶೀಟರ್ಗಳು ಇವತ್ತು ಹುಟ್ಟುತ್ತಾ ಇವೆ, ಮತ್ತು ಆ ಒಂದು ರೈಡಿ ರೌಡಿ ಶೀಟರ್ಗಳು ಸಾಯ್ತಾ ಇವೆ. ಮೊನ್ನೆ ತಾನೇ ತೊಂಬತ್ತ ಎಂಟು ತೊಂಬತ್ತ ಎಂಟು ಎಂಬತ್ತ ಒಂಬತ್ತು ರೌಡಿ ಶೀಟರ್ಗಳನ್ನು ಆ ಒಂದು ಹೆಸರುಗಳನ್ನು ತೆಗೆದುಹಾಕಲಾಗಿದೆ, ಲಿಸ್ಟ್ನಿಂದ ತೆಗೆದುಹಾಕಲಾಗಿದೆ. ಇದು ರಾಜ್ಯ ಸರ್ಕಾರ ಕೈಗೊಂಡಂತಹ ನಿರ್ಣಯ ಆಗಿತ್ತು. ಅಂದರೆ ರೌಡಿ ಶೀಟರ್ ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಅದು ಒಂದು ವ್ಯಕ್ತಿಯ ಆ್ಯಟಿಟ್ಯೂಡನ್ನು ಅದರಲ್ಲಿ ಬಣ್ಣಿಸಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಆದರೆ ಸುಹಾಸ್ ಶೆಟ್ಟಿ ಪ್ರಕರಣ ಹಾಗಾಗಿರಲಿಲ್ಲ. ಸುಹಾಸ್ ಶೆಟ್ಟಿ ಎರಡು ಕೊಲೆ ಆರೋಪವನ್ನು ಎದುರಿಸ್ತಾ ಇದ್ದ, ಜೈಲು ಶಿಕ್ಷೆಯನ್ನು ಅನುಭವಿಸಿ ಬಂದಿದ್ದ. ಒಂದು ಫಾಜಿಲ್ ಕೊಲೆಯಲ್ಲಿ ನೇರವಾಗಿ ಆ್ಯಕ್ಷನ್ ಮಾಡಿದಂತಹ ಅವರ ವ್ಯಕ್ತಿ ಸುಹಾಸ್ ಶೆಟ್ಟಿ. ಇನ್ನೊಂದು ರಕ್ಷಿತ್ ಎನ್ನುವಂತಹ ಅವರ ರಕ್ಷಿತ್ I think Rakshit ಎನ್ನುವಂತಹ ವ್ಯಕ್ತಿಯನ್ನು ಕೊಲೆ ಮಾಡಿದ ವ್ಯಕ್ತಿ ಎನ್ನುವಂತಹ ಆರೋಪ ಕೂಡ ಇತ್ತು. ಇನ್ನು ಮೂರು ನಾಲ್ಕು ಪ್ರತ್ಯೇಕವಾದಂತಹ ಪ್ರಕರಣಗಳು ಕೂಡ ಇದ್ವು. ಸೊ ಆದ್ದರಿಂದಾಗಿ ಮಂಗಳೂರು ಕಮಿಷನರ್ ಅವರು ಆತನನ್ನು ಪ್ರತ್ಯೇಕವಾಗಿ ರೌಡಿ ಶೀಟರ್ ಅಂತಲೇ ವಿಡಿಯೋಗಳಲ್ಲಿ ಚಿತ್ರೀಕರಣ ಮಾಡಿದರು. ಸೊ ಅದಾದ ಒಂದು ತಿಂಗಳ ನಂತರ ಮತ್ತೆ ಇವತ್ತು ಆ ಒಂದು ಸುಹಾಸ್ ಶೆಟ್ಟಿ ಹತ್ಯೆ ನಂತರ ಹಲವಾರು ಚೂರಿ ಇರಿತಗಳು ನಡೆದಿದ್ದು, ಅವೆಲ್ಲವೂ ಸಣ್ಣ ಪುಟ್ಟ ಗಾಯಗಳೊಂದಿಗೆ ರಕ್ಷೆ ಹೊಂದಿದರು. ಅವೆಲ್ಲವೂ ಮುಸಲ್ಮಾನರ ವಿರುದ್ಧವಾಗಿ ನಡೆದಂತಹ ಚೂರಿ ಇರಿತಗಳಾಗಿತ್ತು. ಆದರೆ ನಿನ್ನೆ ಮೊನ್ನೆ ದಿನ ನಡೆದಿದ್ದಂತಹ ಅತಿ ಭೀಕರವಾದಂತಹ ಅಮಾನುಷವಾದಂತಹ ಒಂದು ಕೃತ್ಯ ಅಂತ ನಾವು ಯಾಕೆ ಹೇಳಬೇಕು ಅಂದರೆ, ತಮ್ಮಲ್ಲೇ ಪರಿಚಯ ಇರುವಂತಹ ದೀಪಕ್ ಎನ್ನುವಂತಹ ವ್ಯಕ್ತಿ ಅಬ್ದುಲ್ ರೆಹಮಾನ್ ಅವರಿಗೆ ಕರೆ ಮಾಡಿ ಮರಳು ಬೇಕು ಅಂತ ಹೇಳ್ತಾರೆ. ತಮ್ಮ ಕುಟುಂಬ ಕುಟುಂಬಸ್ಥರಿಗೆ ಮನೆಯ ನಿರ್ಮಾಣ ಕಾರ್ಯಕ್ಕಾಗಿ ಮರಳು ಬೇಕು ಅಂತ ಕರೀತಾರೆ. ಕರೆದ ಆ ವ್ಯಕ್ತಿಯನ್ನು ಮರಳು ತುಂಬಿಸೋಕೆ ಹೋಗುವ ಸ್ಥಳದಿಂದ ಎಳೆದು ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾರೆ. ಸೊ ಆ ಒಂದು ಕೊಲೆಯನ್ನು ನೋಡ್ತಾ ಇದ್ದಂತಹ ತನ್ನ ಪಿಕಪ್ಪಲ್ಲಿ ಬಂದಂತಹ ತನ್ನ ಸಹೋದ್ಯೋಗಿ ಅಥವಾ ಸಹ ಮಿತ್ರ ಅಂತ ಹೇಳ್ಬೋದು, ಆತ ತಡೆಯೋಕೆ ಹೋದಾಗ ಆತನಿಗೂ ಏನು ಮಾರಕಾಸ್ತ್ರಗಳಿಂದ ಆಳವಾದಂತಹ ಗಾಯ ಆಗುತ್ತೆ. ಇವತ್ತು ಗಂಭೀರ ಅವಸ್ಥೆಯಲ್ಲಿ ಆಸ್ಪತ್ರೆಯಲ್ಲಿದ್ದಾರೆ. ಆದರೆ ಇಲ್ಲಿ ಸುಹಾಸ್ ಶೆಟ್ಟಿ ಕೊಲೆಗೆ ಪ್ರತೀಕಾರ ಮಾತ್ರ ಆಗಿತ್ತು. ಆದರೆ ಅಬ್ದುಲ್ ರಹಿಮಾನ್ಗೂ ಸುಹಾಸ್ ಶೆಟ್ಟಿಗೂ ಯಾವುದಾದ್ರೂ ಸಂಬಂಧ ಇತ್ತಾ ಅಂತ ಕೇಳಿದರೆ ಯಾವ ಸಂಬಂಧನೂ ಇರಲಿಲ್ಲ. ಅಥವಾ ದೀಪಕ್ ಮತ್ತು ಅಬ್ದುಲ್ ರಹಿಮಾನ್ ನಡುವೆ ಯಾವುದಾದ್ರೂ ವೈಷಮ್ಯ ಇತ್ತ ಅಂತ ಕೇಳಿದರೆ ಅದು ಯಾವುದೂ ಇರಲಿಲ್ಲ. ಒಳ್ಳೆಯ ರೀತಿಯಲ್ಲಿ ತಮ್ಮ ಏನು ಬಿಸ್ನೆಸ್ಸನ್ನು ನೋಡ್ಕೊಂಡು ಹೋಗ್ತಾ ಇದ್ದರು, ಏನು ಮರಳು ಸಾಗಾಟ ನಡೆಸ್ತಾ ಇದ್ರು. ಅಕ್ರಮನೋ ಸಕ್ರಮನೋ ಅದೆಲ್ಲ ಇವಾಗ ವಿಚಾರ, ಏನಾದರೂ ನಡೆಸ್ತಾ ಇದ್ರು. ಆದರೆ ತನ್ನನ್ನು ಯಾವ ರೀತಿಯಲ್ಲಿ ಆತನನ್ನು ತನ್ನ ಮೋಸದ ಬಲೆಯೊಳಗೆ ಸಿಲುಕಿಸಿ ಆತನನ್ನು ಅಲ್ಲಿಗೆ ಕರೆಸಿ ಅಲ್ಲಿ ಮಾರಕಾಸ್ತ್ರಗಳಿಂದ ಕೊಲೆ ಮಾಡಿದ್ದಾರೆ, ಕೊಚ್ಚಿ ಕೊಲೆ ಮಾಡಿದ್ದಾರೆ. ಸೊ ಆ ಎಲ್ಲ ಕೃತ್ಯಗಳಿಗೆ ನಮ್ಮ ಕರಾವಳಿ ಇವತ್ತು ಸಾಕ್ಷಿಯಾಗಿದೆ. ಕರಾವಳಿ ಬೆಚ್ಚಿ ಬಿದ್ದಿದೆ, ಅಕ್ಷರಶಃ ಬೆಕ್ಕಿ ಬೆಚ್ಚಿ ಬಿದ್ದಿದೆ ಅಂತಲೇ ನಾವಿವತ್ತು ಹೇಳ್ಬೋದು. ನಾಲ್ಕು ದಿವಸಗಳ ಕಾಲ ನಿಷೇಧಾಜ್ಞೆ ಇವತ್ತು ನಮ್ಮ ಮಂಗಳೂರಿನಾದ್ಯಂತ ಇದೆ. ಮಂಗಳೂರು ಪ್ರತ್ಯೇಕವಾಗಿ ಕೋಮು ಸೂಕ್ಷ್ಮ ಪ್ರದೇಶಗಳಾದಂತಹ ಪುತ್ತೂರು, ಉಡುಪಿ, ಸುಳ್ಯ ಈ ರೀತಿಯ ಸ್ಥಳಗಳಲ್ಲಿ ನಿಷೇಧಾಜ್ಞೆ ಜಾರಿ ಇದೆ. ಆದರೆ ಯಾವುದೇ ನಿಷೇಧಾಜ್ಞೆಗೂ ಇವತ್ತು ನಮ್ಮ ಸಿಟಿಗಳಲ್ಲಿ ಉತ್ತರ ಸಿಗ್ತಾ ಇಲ್ಲ. ಎಲ್ಲವೂ ಗಂಭೀರವಾಗಿ ನಡೀತಾ ಇದೆ. ಮುಸಲ್ಮಾನರ ಏನು ವ್ಯವಹಾರ ಸ್ಥಾಪನೆಗಳು ನಿನ್ನೆ ದಿನ ಬಂದಾಗಿದ್ವು, ಅದು ಇವತ್ತು ಅದು ಓಪನ್ ಆಗಿದೆ. ಎಲ್ಲ ಕಡೆ ಕಾರ್ಯ ಏನು ದಿನನಿತ್ಯ ನಡೀತಾ ಇದೆ, ಎಲ್ಲವೂ ನಡೀತಾ ಇದೆ. ಜನಗಳು ಒಂದೆರಡು ದಿವಸ ಆದಾಗ ಇದನ್ನು ಮರಿತಾರೆ. ಆದರೆ ಮುಂದೇನು ಎನ್ನುವಂತಹ ಕ್ವಶನ್ಗೆ ನಾವು ನಮ್ಮಲ್ಲೇ ಉತ್ತರ ಕಂಡುಕೊಳ್ಬೇಕಾಗಿದೆ. ಹಲವು ವಿಡಿಯೋಗಳನ್ನು ನಾವು ನೋಡಿರ್ಬೋದು. ಆದರೆ ನಾವು ಯಾವತ್ತೂ ಯಾವುದಕ್ಕೂ ಪ್ರಚೋದನೆಯನ್ನು ನೀಡಬಾರ್ದು. ಯಾ ಯಾವುದು ಸತ್ಯ ಅನ್ನೋದನ್ನು ನಾವು ಮನಗಂಡಿದರೆ ನಮ್ಮಲ್ಲೇ ಉಳಿಸ್ಕೊಂಡು ಅದನ್ನು ಯಾವ ರೀತಿಯಲ್ಲೂ ಇನ್ನೊಬ್ಬರನ್ನು ಕೆರಳಿಸುವಂತಹ ಪ್ರಯತ್ನಕ್ಕೆ ದಯವಿಟ್ಟು ಕೈ ಹಾಕಬಾರ್ದು. ಅದು ಯಾವುದೇ ಮುಸಲ್ಮಾನನಾಗಿರಲಿ, ಹಿಂದೂ ಆಗಿರಲಿ, ಕ್ರೈಸ್ತನಾಗಿರಲಿ, ಯಾವುದೇ ಜೀವ ಹೋದರೂ ಅದು ಆ ಒಂದು ಕುಟುಂಬಕ್ಕೆ ಆದಂತಹ ನಷ್ಟವೇ ಹೊರತು ಸಮಾಜ ಯಾವತ್ತೂ ನಿಮ್ಮನ್ನು ಒಂದು ಎರಡು ಮೂರು ದಿವಸ ಬಿಟ್ಟರೆ ಮತ್ತೆ ನೆನಪಿಸೋಕೆ ಹೋಗೋದಿಲ್ಲ. ವರ್ಷದಲ್ಲಿ ಒಂದು ಏನು ಎಲೆಕ್ಷನ್ ಬರುವಂತಹ ಸಂದರ್ಭದಲ್ಲಿ ನಿಮ್ಮ ಬ್ಯಾನರ್ ಹಾಕಿ ನಿಮ್ಮ ಬ್ಯಾನರಿಂದ ಆ ಒಂದು ಮತಗಳನ್ನು ಕಲೆಕ್ಟ್ ಮಾಡೋಕ್ಕೆ ಹೋಗ್ತಾರೆ ಹೊರತು ಇನ್ಯಾವುದೇ ಉಪಕಾರ ನಿಮ್ಮ ಕುಟುಂಬಕ್ಕೆ ಖಂಡಿತವಾಗಿಯೂ ಆಗೋಕ್ಕಿಲ್ಲ. ರಾಜ್ಯ ಸರ್ಕಾರಗಳಂತೂ ಒಂದು ಹತ್ತಿಪ್ಪತ್ತು ಲಕ್ಷ ಕೊಟ್ಟು ಆ ಒಂದು ಕೇಸನ್ನು ಅಲ್ಲಿಗೆ ಮುಗಿಸುವಂತಹ ಪ್ರಯತ್ನ ಮಾಡುತ್ತೆ. ಆರೋಪಿಗಳು ಮತ್ತೆ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಇಂತಹ ಕುಕೃತ್ಯಗಳು ಮತ್ತೆ ಮತ್ತೆ ನಡೀತಾನೆ ಇರುತ್ತೆ. ಸೊ ಲಾಸ್ಟಾಗಿ ನಡೆದಂತಹ ವೇದಿಕೆಗಳಲ್ಲಿ ಹಲವಾರು ಹಿಂದೂ ಮುಖಂಡರು ಮುಖಂಡರುಗಳು ಈ ಒಂದು ಸುಹಾಸ್ ಶೆಟ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶಗೊಂಡು ತಮ್ಮ ವೇದಿಕೆಗಳನ್ನು ದುರ್ಬಳಕೆ ಮಾಡಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಗಂಭೀರವಾಗಿ ಆರೋಪಗಳಿವೆ. ಸೊ ಆ ಒಂದು ರೀತಿಯಲ್ಲಿ ಇವತ್ತಿನ ಕೊಲೆಯಲ್ಲಿ ನಡಿಬಾರ್ದು ಅಂದರೆ ಅದೇ ರೀತಿಯಲ್ಲಿ ನೀವು ಮಾಡಬೇಕು ಅಂದರೆ ನಮ್ಮ ಮುಂದಿನ ಕರಾವಳಿಯ ಭವಿಷ್ಯ ಯಾವ ರೀತಿಯಲ್ಲಿ ಮುಂದೆ ಹೋಗಬೇಕು ಅನ್ನೋದನ್ನು ನಾವು ಬಣ್ಣಿಸೋಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದ್ದರಿಂದಾಗಿ ನಮ್ಮ ರಾಜ್ಯದಲ್ಲಿ ಒಂದು ಸುಭಿಕ್ಷೆ, ನಮ್ಮ ಕರಾವಳಿ ಒಂದು ಸುಭಿಕ್ಷೆಯಿಂದ ಒಂದು ಸಾಮರಸ್ಯದಿಂದ ನಡಿಬೇಕು ಅಂದರೆ ಅದು ಏನು ಭರತ್ ಶೆಟ್ಟಿ ಹೇಳೋ ಪ್ರಕಾರ ಆಗಲಿ, ಹರೀಶ್ ಪೂಂಜಾ ಪ ಹೇಳೋ ಪ್ರಕಾರ ಆಗಲಿ, ಉದ್ರೇಕಗಳಿಂದ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಎಲ್ಲವೂ ಸಾಮರಸ್ಯದಿಂದಲೇ ಸಾಧ್ಯ. ಸೊ ಆದ್ದರಿಂದಾಗಿ ನಮ್ಮ ಕರಾವಳಿಯ ರಕ್ತ ಚರಿತ್ರೆಯ ಇಪ್ಪತ್ತ ಎರಡು ವರ್ಷಗಳಲ್ಲಿ ಎಷ್ಟು ಬಲಿದಾನಗಳನ್ನು ಪಡ್ಕೊಂಡಿದೆ ಅನ್ನೋದನ್ನು ನಾವು ಲೀಸ್ಟಾಗಿ ಹೇಳ್ತೀವಿ. ಸೊ ಅದನ್ನು ಕೇಳಿ ಆಮೇಲಾದರೂ ಗೊತ್ತಾಗುತ್ತೆ ಇಂತಹ ಕುಕೃತ್ಯಗಳಿಗೆ ಬೆಂಬಲ ನೀಡುವವರು ಅಥವಾ ಭಾಗಿಯಾಗುವವರು ಅಥವಾ ದೂರದಿಂದ ನಿಂತು ಚಪ್ಪಾಳೆ ತಟ್ಟುವವರು ಎಲ್ಲವೂ ಇವನ್ನ ನೋಡಲೇಬೇಕು.
ಇಷ್ಟು ತಂದೆ ತಾಯಂದಿರಿಗೆ ಇಪ್ಪತ್ತ ಐದು ಮಕ್ಕಳನ್ನು ಕಳೆದುಕೊಂಡಂತಹ ಈ ಒಂದು ಭೀಕರಾವಸ್ಥೆ ನಮ್ಮ ಕರಾವಳಿ ಇಪ್ಪತ್ತ ಎರಡು ವರ್ಷಗಳಲ್ಲಿ ಕಂಡಿದೆ ಅಂದರೆ ಪ್ರತಿಯೊಬ್ಬರು ಇದನ್ನು ದಯವಿಟ್ಟು ನೋಡಲೇಬೇಕು. ತಮ್ಮ ಜೀವನದಲ್ಲಿ ಇಂತಹ ಒಂದು ಕತೆಗಳನ್ನು ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಬೇಕು ಎನ್ನುವುದೇ ನಮ್ಮ ಉದ್ದೇಶ. ಸೊ ಅದರಿಂದಾಗಿ ಕರಾವಳಿಯ ಕೋಮು ಪ್ರತೀಕಾರಕ್ಕೆ ಇಪ್ಪತ್ತ ಎರಡು ವರ್ಷಗಳಲ್ಲಿ ಬರೋಬ್ಬರಿ ಇಪ್ಪತ್ತ ಐದು ಕೊಲೆಗಳು ನಡೆದಿದೆ. ಎರಡು ಸಾವಿರದ ಮೂರು ಮೇ ಹದಿಮೂರರಂದು ಎಂ ಬಿ ಜಬ್ಬಾರ್ ಹತ್ಯೆ. ಎರಡು ಸಾವಿರದ ಮೂರು ಆಗಸ್ಟಲ್ಲಿ ಆಗಸ್ಟ್ ಇಪ್ಪತ್ತ್ಮೂರರಲ್ಲಿ ಅಬ್ದುಲ್ ರೌಫ್ ಕಾಟಿಪಳ್ಳ ಅವರ ಹತ್ಯೆ ಆಗುತ್ತೆ. ಓಕೆ, ಎರಡು ಸಾವಿರದ ಮೂರು ಡಿಸೆಂಬರಲ್ಲಿ ನರಸಿಂಹ ಶೆಟ್ಟಿಗಾರ್ ಅವರ ಹತ್ಯೆ ಆಗುತ್ತೆ. ಎರಡು ಸಾವಿರದ ಮೂರು ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಮತ್ತೆ ಫಾರೂಕ್ ಎಂಬಾತನ ಹತ್ಯೆ ಆಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಏಪ್ರಿಲ್ ಉದಯ ಪೂಜಾರಿ ಕಾಟಿಪಳ್ಳ ಅವರ ಹತ್ಯೆ ಆಗುತ್ತೆ. ಇವೆಲ್ಲವೂ ಪ್ರತೀಕಾರಕ್ಕೆ ನಾವು ಬಹಳಷ್ಟು ಸೂಕ್ಷ್ಮವಾಗಿ ನೋಡುವುದಾದರೆ ಪ್ರತೀಕಾರದಲ್ಲಿ ನಡೆದಂತಹ ಹತ್ಯೆಗಳಂತೆ ನಮಗೆ ಗೋಚರ ಆಗುತ್ತೆ. ಸೊ ಎರಡು ಸಾವಿರದ ನಾಲ್ಕರಲ್ಲಿ ಏಪ್ರಿಲಲ್ಲಿ ಉದಯ ಪೂಜಾರಿ ಕಾಟಿಪಳ್ಳ ಹತ್ಯೆ ಆಗುತ್ತೆ. ಎರಡು ಸಾವಿರದ ಐದು ಜೂನ್ ಏಳರಲ್ಲಿ ಪೊಳಲಿ ಅನಂತು ಹತ್ಯೆ ಆಗುತ್ತೆ. ಎರಡು ಸಾವಿರದ ಆರು ಡಿಸೆಂಬರ್ ಒಂದಕ್ಕೆ ಸುಖಾನಂದ ಶೆಟ್ಟಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಎಂಟು ಜನವರಿ ಇಪ್ಪತ್ತಕ್ಕೆ ತಂಜೀಮ್ ಕಾಟಿಪಳ್ಳ ಹತ್ಯೆ ಆಗುತ್ತೆ. ಎರಡು ಸಾವಿರದ ಒಂಬತ್ತು ಫೆಬ್ರವರಿ ಹದಿನೆಂಟಕ್ಕೆ ಕ್ಯಾಂಡಲ್ ಸಂತು ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಇಪ್ಪತ್ತೊಂದಕ್ಕೆ ರಾಜೇಶ್ ಪೂಜಾರಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೈದು ಸೆಪ್ಟೆಂಬರ್ ಏಳಕ್ಕೆ ನಾಸೀರ್ ಎಂಬಾತನ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೈದು ನವೆಂಬರ್ ಹದಿನೆರಡಕ್ಕೆ ಹನ್ನೆರಡಕ್ಕೆ ಹರೀಶ್ ಪೂಜಾರಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೈದು ಅಕ್ಟೋಬರ್ ಒಂಬತ್ತಕ್ಕೆ ಪ್ರಶಾಂತ್ ಪೂಜಾರಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನಾರು ಏಪ್ರಿಲ್ ಹನ್ನೆರಡಕ್ಕೆ ರಾಜೇಶ್ ಕೋಟ್ಯಾನ್ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನಾರು ಏಪ್ರಿಲ್ ಇಪ್ಪತ್ತ ಆರಕ್ಕೆ ಸೈಫಾನ್ ಯಾನೆ ಸಫ್ವಾನ್ ಅವರ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೇಳು ಜೂನ್ ಇಪ್ಪತ್ತೊಂದಕ್ಕೆ ಅಶ್ರಫ್ ಕಲಾಯಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೇಳು ಜುಲೈ ನಾಲ್ಕಕ್ಕೆ ಶರತ್ ಮಡಿವಾಳ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೆಂಟು ಜನವರಿ ಮೂರಕ್ಕೆ ದೀಪಕ್ ರಾವ್ ಅವರ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೆಂಟು ಜನವರಿ ಮೂರಕ್ಕೆ ಅಬ್ದುಲ್ ಬಶೀರ್ ಅವರ ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಎರಡು ಜುಲೈ ಒಂಬತ್ತಕ್ಕೆ ಹತ್ತೊಂಬತ್ತಕ್ಕೆ ಮಸೂದ್ ಬೆಳ್ಳಾರೆ ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಎರಡು ಜುಲೈ ಇಪ್ಪತ್ತಾರಕ್ಕೆ ಪ್ರವೀಣ್ ನೆಟ್ಟಾರು ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತ ಎಂಟಕ್ಕೆ ಫಾಜಿಲ್ ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಎರಡು ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಅಬ್ದುಲ್ ಜಲೀಲ್ ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಐದು ಏಪ್ರಿಲ್ ಇಪ್ಪತ್ತೇಳಕ್ಕೆ ಅಶ್ರಫ್ ಅವರ ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಐದು ಮೇ ಒಂದಕ್ಕೆ ಸುಹಾಸ್ ಶೆಟ್ಟಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಐದು ಮೇ ಇಪ್ಪತ್ತೆಂಟಕ್ಕೆ ಅಬ್ದುಲ್ ರಹಿಮಾನ್ ಅವರನ್ನು ನಾವು ಕಳ್ಕೊತೀವಿ. ಅಂದರೆ ಸರಿಯಾಗಿ ನೆನ್ ಮೊನ್ನೆಯ ದಿನ ಅಬ್ದುಲ್ ರಹಿಮಾನ್ ಅವರ ಹತ್ಯೆ ಆಗುತ್ತೆ. ಮುಂದೆ ಎನ್ನುವಂತಹ ಒಂದು ಕ್ವಶನ್ ಬರಬಾರ್ದು, ಆದರೆ ಅದು ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ, ನಮ್ಮ ರಾಜಕೀಯ ಕಳಂಕದಲ್ಲಿ ಅದು ಬಂದೇ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಸೊ ಅದರಿಂದಾಗಿ ಯಾವುದಕ್ಕೂ ನಮ್ಮ ಬೆಂಬಲ ಅಂತೂ ಖಂಡಿತ ಇಲ್ಲ. ಇದು ಇಲ್ಲಿಗೆ ಕೊನೆ ಆಗಬೇಕು. ಅದಕ್ಕಾಗಿ ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ಅದು ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಿಷ್ಪಕ್ಷಪಾತವಾಗಿ ಎನ್ I A ತನಿಖೆ ಅಂದರೆ ಅದು ಬರೀ ಒಂದು ಧರ್ಮಕ್ಕೆ ಸೀಮಿತವಾದಂತಹ ತನಿಖೆ ಮಾತ್ರ ಅಲ್ಲ ಅಂತ ಆ ಒಂದು ಪರಿಗಣನೆಯನ್ನು ಕೂಡ ತೆಗೆದುಕೊಂಡು ಎಲ್ಲ ಧರ್ಮಕ್ಕೂ ಅನ್ವಯವಾಗುವಂತೆ ಎನ್ ಐ ಎ ತನಿಖೆ ನಡೆಸಿ ಯಾರೆಲ್ಲ ತಪ್ಪಿತಸ್ಥರು ಎಲ್ಲದರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಂಡ್ರೆ ಮುಂದೊಂದು ದಿನ ಇಂತಹ ಒಂದು ಪ್ರಕರಣಗಳು ನಡೆಯದಂತೆ ನಾವು ತಡಿಬೋದು. ನಾವು ಇದರಲ್ಲಿ ಪ್ರತ್ಯೇಕವಾಗಿ ಹೇಳುವುದಾದರೆ ಕೊನೆಯದಾಗಿ ನಡೆದಂತಹ ಅಶ್ರಫ್ ಕಲಾಯಿ ಹತ್ಯೆ, ಅಂದರೆ ಆಟೋ ರಿಕ್ಷಾದಲ್ಲಿ ಬಾಡಿಗೆಗೆ ಅಂತ ಕರ್ಕೊಂಡು ಹೋಗಿ ಬರ್ಬರವಾಗಿ ಕೊಚ್ಚಿ ಕೊಲೆ ಹಾಕ್ತಾ ಮಾಡ್ತಾರೆ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ಮರಳು ಬೇಕು ಅಂತ ಕರೆದು ಅಬ್ದುಲ್ ರೆಹಮಾನ್ ಅವರನ್ನು ಕೂಡ ಹತ್ಯೆ ಮಾಡಲಾಗುತ್ತೆ. ಸೊ ಈ ಎರಡು ಹತ್ಯೆಗಳಲ್ಲಿ ಒಬ್ಬರದೇ ಕೈವಾಡ ಇದೆ ಎನ್ನುವಂತಹ ಒಂದು ವಿಚಾರ ಇವತ್ತು ಸಾಮಾಜಿಕ ಜಾಲತಾಣ ಯಾಕೆ ಹೇಳ್ತಾ ಇದೆ ಅಂದರೆ, ಭರತ್ ಕುಮ್ಡೇಲ್ ಎನ್ನುವಂತಹ ಓರ್ವ ಹಿಂದೂ ಮುಖಂಡ, ಸೊ ಆತ ವೇದಿಕೆಯಲ್ಲಿ ಇದೇ ವಿಚಾರವಾಗಿ ಆಕ್ರೋಶಭರಿತವಾದಂತಹ ಮಾತುಗಳನ್ನಾಡಿ ಸಮಾಜದಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಮಾಡುವಂತಹ ಒಂದು ಭಾಷಣವನ್ನು ಮಾಡಿದರು. ಆ ಭಾಷಣ ಎಲ್ಲ ಕಡೆ ಇವತ್ತು ನಿಮಗೆ ಸಿಗ್ಬೋದು, ಎಲ್ಲ ಮೀಡಿಯಾಗಳಲ್ಲಿ ಪ್ರಸಾರವಾಗಿದೆ. ಸೊ ಆದ್ದರಿಂದಾಗಿ ಆ ಒಂದು ವಿಡಿಯೋದಿಂದ ಪ್ರಚೋದನೆಗೊಂಡು ಅಥವಾ ಆತನದ್ದೇ ಕೈವಾಡ ಇರ್ಬೋದು ಎನ್ನುವಂತಹ ಮುಸ್ಲಿಂ ಸಂಘ ಸಂಸ್ಥೆಗಳ ಆರೋಪ ಇವತ್ತು ಗಂಭೀರವಾಗಿ ಕೇಳ್ತಾ ಇದೆ. ಅಂದರೆ ಭರತ್ ಕುಮ್ಡೇಲ್ ಮೊದಲನೇ ಅಶ್ರಫ್ ಕಳಾಯಿ ಹತ್ಯೆಯಲ್ಲಿ ನೇರವಾಗಿ ಭಾಗವಹಿಸಿದ್ದ ಎನ್ನುವಂತಹ ವಿಚಾರ ಕೂಡ. ಮಾತ್ರವಲ್ಲ, ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದಾನೆ. ಭರತ್ ಕುಮ್ಡೇಲ್ ಸಹಚರರೊಂದಿಗೆ ಈ ಒಂದು ಅಬ್ದುಲ್ ರೆಹಮಾನ್ ಕೃತ್ಯ ಕೂಡ ನಡೆದಿರಬಹುದು ಎನ್ನುವಂತಹ ಗಂಭೀರ ಆರೋಪಗಳಿವೆ. ಆದರೆ ಇವೆಲ್ಲ ಬರೀ ಆರೋಪ ಮಾತ್ರ. ಆದರೆ ಪೊಲೀಸ್ ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಮಾಡಿದರೆ ಆರೋಪಿಗಳು ಯಾರು ಅನ್ನೋದು ಬಯಲಿಗೆ ಬರ್ಬೋದು. ಯಾಕಂದರೆ ಸುಹಾಸ್ ಶೆಟ್ಟಿಯ ಹತ್ಯೆಯ ಎಲ್ಲ ಆರೋಪಿಗಳನ್ನು ಬಂಧಿಸಲಾಗಿದೆ ಕೇವಲ ಎರಡೆರಡು ದಿವಸಗಳಲ್ಲಿ. ಸೊ ಅದೇ ರೀತಿಯಲ್ಲಿ ಇದು ನಡಿಬಹುದು. ಯಾಕಂದರೆ ಆರೋಪಿಗಳ ಬಗ್ಗೆ ಎಲ್ಲ ಸುಳಿವುಗಳು ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಸೊ ಅದರಿಂದಾಗಿ ಒಂದೆರಡು ದಿವಸಗಳಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ಬರ್ಬೋದು. ಆದರೆ ಇದು ಇಲ್ಲಿಗೆ ಕೊನೆ ಆಗುತ್ತಾ ಎನ್ನುವಂತಹ ಕ್ವಶನ್ ಇವತ್ತು ನಮ್ಮ ಮುಂದೆ ಬಾಕಿಯಾಗಿರುವಂಥದ್ದು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.